ಮತ್ತೆ ಮುನ್ನೆಲೆಗೆ ಬಂದ ಹಾಲಿ ಹಾಗೂ ಮಾಜಿ ಶಾಸಕರ ಜಟಾಪಟಿ. ಇತ್ತೀಚೆಗೆ ಬೀಳಗಿ ಮತಕ್ಷೇತ್ರದ ಶಾಸಕರಾಗಿರುವಂತಹ ಜೆ ಟಿ ಪಾಟೀಲ್ ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ವಾಗ್ದಾಳಿ ನಡೆಸಿದ್ದರು. ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ಆರೋಪಗಳ ಸುರಿಮಳೆ ಸುರಿಸಿದ್ದರು ಜೆ ಟಿ ಪಾಟೀಲ್. ಈಗ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ ಸರದಿ. ಶಾಸಕ ಜೆ ಟಿ ಪಾಟೀಲರಿಗೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರಿಂದ ಹಿಗ್ಗಾಮುಗ್ಗಾಗಿ ತರಾಟೆ. ಕಳೆದ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಗಮನ ಹರಿಸದೆ ಮಸಾಜದಲ್ಲೇ ಕಾಲ ಕಳೆದಿದ್ದಾರೆ ಜೆ ಟಿ ಪಾಟೀಲ್ ಎಂದು ಆರೋಪ. ಬಾಗಲಕೋಟೆಯ ನಗರದ ಪತ್ರಿಕಾ ಭವನದಲ್ಲಿ ಹೇಳಿಕೆ ನೀಡಿದ ಮುರುಗೇಶ್ ನಿರಾಣಿ, ಬೀಳಗಿ ಕ್ಷೇತ್ರಕ್ಕೆ ಶಾಸಕ ಜೆ ಟಿ ಪಾಟೀಲ್ ಅವರ ಕೊಡುಗೆ ಶೂನ್ಯ ಎಂದು ಆರೋಪ. ತಮ್ಮ ಅಧಿಕಾರದ ಅವಧಿಯಲ್ಲಿ ಏನೂ ಮಾಡದೆ ಆರಾಮದಾಯಕವಾಗಿ ಜೀವನ ಕಳೆದಿದ್ದಾರೆ. ತಮ್ಮ ಅಧಿಕಾರ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳ ಕುರಿತು ದಾಖಲೆಗಳನ್ನು ಬಿಡುಗಡೆ ಮಾಡಲಿ ಎಂದು ನಿರಾಣಿ ಸವಾಲ್. ನನ್ನ ಅವಧಿಯಲ್ಲಿ ಆಗಿರುವಂತಹ ಕೆಲಸಗಳ ಕುರಿತು ಈಗಾಗಲೇ ದಾಖಲೆ ಪುಸ್ತಕಗಳನ್ನು ಬಿಡುಗಡೆ ಮಾಡಿರುವುದಾಗಿ ಹೇಳಿಕೆ ನೀಡಿದ್ದಾರೆ ನಿರಾಣಿ. ನಾನು ಶಾಸಕರಾಗುವ ಮುನ್ನವೇ ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ ಆರಂಭಿಸಿದ್ದೇನೆ. ದಿನದ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿ ಸಂಸ್ಥೆಗಳನ್ನು ಹುಟ್ಟು ಹಾಕಿದ್ದೇನೆ. ಹಾಗಾಗಿ ಶಾಸಕ ಜೆ ಟಿ ಪಾಟೀಲ್ ಅವರೊಂದಿಗೆ ತಮ್ಮನ್ನು ಹೋಲಿಸಿಕೊಳ್ಳುವಂತ ಭ್ರಮೆಯೇ ಇಲ್ಲ. ನಮ್ಮಂತೆ ಅವರು ಕೆಲಸ ಮಾಡಲಿ, ಅದು ಬಿಟ್ಟು ಆರಾಮದಾಯಕ ಜೀವನ ಕಳೆದು ಕ್ಷೇತ್ರಕ್ಕೂ ಏನೂ ಮಾಡಿಲ್ಲ ಎಂದು ನಿರಾಣಿ ಆರೋಪ. ಇದುವರೆಗೂ ನಾನು ಅವರ ಬಗ್ಗೆ ಅನಗತ್ಯವಾಗಿ ಆರೋಪ ಮಾಡಿಲ್ಲ. ಅವರು ಪ್ರತಿ ಚುನಾವಣೆಯಲ್ಲಿ ಇದೇ ತಮ್ಮ ಕೊನೆಯ ಚುನಾವಣೆ ಎಂದು ಹೇಳುತ್ತಾ ಬಂದಿದ್ದಾರೆ. ಇದೀಗ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಾನೇ ಅಭ್ಯರ್ಥಿ ಎಂದು ಮತ್ತೆ ಹೇಳಿದ್ದಾರೆ.
ಶಾಸಕರು ಅವರ ಆಪ್ತರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಸಲಹೆ ನೀಡಿದ ಮುರುಗೇಶ್ ನಿರಾಣಿ, ನನ್ನ ಹೆಸರು ಮುಂದು ಮಾಡಿಕೊಂಡು ಮುಂದೆಯೂ ನಾನೇ ನಿರಾಣಿ ವಿರುದ್ಧ ಅಭ್ಯರ್ಥಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಇದೊಂದು ರಾಜಕೀಯ ತಂತ್ರಗಾರಿಕೆ ಹೊರತು ಮತ್ತೇನಿಲ್ಲ ಎಂದು ನಿರಾಣಿ ಟಾಂಗ್ ನೀಡಿದ್ದಾರೆ. ಅನಗತ್ಯ ಟೀಕೆ ಆರೋಪಗಳಲ್ಲಿ ಕಾಲ ಕಳೆಯುವುದನ್ನು ಬಿಡಲಿ, ಅಭಿವೃದ್ಧಿ ಕೆಲಸಕ್ಕೆ ಮುಂದಾಗಲಿ, ಅದಕ್ಕೆ ನಾನೂ ಬೆಂಬಲಿಸುತ್ತೇನೆ. ಅದು ಬಿಟ್ಟು ಟೀಕೆಗಳನ್ನು ಮುಂದುವರಿಸಿದರೆ ತಾವು ಅದಕ್ಕೆ ಸರಿಯಾದ ತಿರುಗೇಟು ನೀಡುವುದಾಗಿ ಎಚ್ಚರಿಕೆ ನೀಡಿದ ಮುರುಗೇಶ್ ನಿರಾಣಿ. ಬೀಳಗಿ ಮತಕ್ಷೇತ್ರದ ಹಾಲಿ ಶಾಸಕರಾಗಿರುವಂತಹ ಜೆ ಟಿ ಪಾಟೀಲ್ ಅವರು ಇತ್ತೀಚೆಗೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಮಾಜಿ ಸಚಿವರಾಗಿರುವಂತಹ ಮುರುಗೇಶ್ ನಿರಾಣಿ ಅವರು ಜೆ ಟಿ ಪಾಟೀಲ್ ವಿರುದ್ಧ ಹರಿಹಾಯ್ದಿದ್ದಾರೆ. ಅವರ ಆರೋಪಕ್ಕೆ ಸ್ಪಷ್ಟನೆ ನೀಡಿರುವ ಜೊತೆಗೆ ಪ್ರತ್ಯಾರೋಪ ಮಾಡಿದ್ದಾರೆ. ಇಬ್ಬರ ನಡುವೆ ರಾಜಕೀಯವಾಗಿ ಟಾಕ್ ವಾರ್ ನಡೆದಿದೆ. ಏನಂತ ಟಾಕ್ ಫೈಟ್ ಮಾಡಿದ್ದಾರೆ ನೋಡಿ.
ಸರಿಯಾಗಿ ಬಿಲ್ ಕೊಡೋದು ಕರೆ ಎಲ್ಲ ಕಾರ್ಖಾನೆ ಕೈಲಿ. ಆಮೇಲೆ ನಿಮ್ದು ನಮ್ಮ ಸಹೋದರ ಮೇಲೆ ಆಪಾದನೆ ಮಾಡಿದರು ಮನಾಲಿ ಶುಗರ್ಸದ್ದು. ಶುಗರ್ ದೇವರಾಣಿ ಮಾಡಿ ಹೇಳ್ತೀನಿ, ಶುಗರ್ ಫ್ಯಾಕ್ಟ್ರಿ ಮಾಡಕ್ ಹೋಗಬೇಡ್ರಿ, ನಮ್ಮ ಕೆಲಸ ಅನ್ನೋದು ಯಾರ ಕೈಯಾಗ ಕಂಚಾನ ಇರ್ತೈತಿ ಅವ್ರು ಮಾಡೋದು. ಸುಮ್ಮನೆ ಅಲ್ಲಿ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷ ಆಗಿ ತಿಳ್ಕೊಂಡು ಶುಗರ್ ಫ್ಯಾಕ್ಟ್ರಿ ಏನೇನು ಮಾಡಕ್ ಹೋದ್ರೆ ಮನೆ ಕೈ ಸುಟ್ಕೋತೀರಿ ಬ್ಯಾಡ. ನಂದು ಒಂದು ಪೈಸಾ ನನ್ನ ಶೇರ್ ಇಲ್ಲ ಅಲ್ಲಿ. ಒಮ್ಮೆ ಇಲ್ಲ ಪ್ರಿಮೈಸಸ್ನಾಗ ಒಮ್ಮೆ ಪ್ರಥಮವಾಗಿ ಪೂಜಾ ಮಾಡುವತ್ನ ಹೋಗುದ್ ಬಿಟ್ರೆ ಎರಡನೇ ಸರಿ ಹೋಗಿಲ್ಲ, ಅದ್ರೊಳಗೆ ಕಾರವಾರ ಮಾಡಿಲ್ಲ. ಒಟ್ಟಾರೆಯಾಗಿ ನುಕ್ಸಾನ್ ಮಾಡ್ಕೊಂಡ್ರು, ಪ್ರೊಡಕ್ಷನ್ ಮಾಡ್ಲಾಕ ನುಕ್ಸಾನ್ ಮಾಡ್ಕೊಂಡ್ರು. ನುಕ್ಸಾನ್ ಅಂದ್ರೆ ಅದನ್ನು ವೈಯಕ್ತಿಕ ಟೀಕಾ, ಇನ್ನು ಅದರ ಲಾಭ ನುಕ್ಸಾನ್ ನಾವು ಹೊರ್ಬೇಕಲ್ಲ, ಇವ್ರು ಹೊರ್ತಾರೆ ನಿರಾಣಿ ಟೀಕಾ ಮಾಡಕ್ಕೆ. ಮೊನ್ನೆ ಶುಗರ್ ಫ್ಯಾಕ್ಟರಿ ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ. ಅಸೆಂಬ್ಲಿ ಒಳಗೆ ಯಾವುದೇ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಫಂಡ್ ಕೊಡಬಾರ್ದು ಅಂತ ಮಾತಾಡಿದ್ದು ಇದು ರೆಕಾರ್ಡ್ ಇದೆ. ಎಷ್ಟು ಇವರು ಅಂದ್ರೆ ಇವ್ರ ವಿಚಾರ ಏನಿದೆ ಲೆಕ್ಕ. ಮತ್ತು ನಾವು ನಿಮ್ಗತನ ಆಗಿದ್ದೀವಿ ಅಂದ್ರೆ ನಾವು ನಿಮ್ಗತನ ಆಗಿದ್ದೀವಿ ಅಂದ್ರೆ ನೀವು ನಾ ನಾಲ್ಕನೇ ಬಾರಿ ಎಮ್ ಎಲ್ ಎ, ನೀವು ಮೂರು ಬಾರಿ ಆಗಿದ್ದೀರಿ, ಎರಡು ಬಾರಿ ಮಂತ್ರಿ ಆಗಿದ್ದೀರಿ. ಎಮ್ ಎಲ್ ಎ ಆಗೋಕ್ಕಿಂತ ಮೊದಲು ನಿಮ್ದೇನು ಆಸ್ತಿ ಇತ್ತು, ಈಗ ಎಷ್ಟೈತಿ? ನಾನೇ ಇವತ್ತಿನ ನಂದೇನು ಆಸ್ತಿ ಐತಿ ಅದನ್ನು ನೀವು ಸಾರ್ವಜನಿಕರ ಅಥವಾ ಯಾವ್ದಾದ್ರು ಒಂದು ಏಜೆನ್ಸಿ ಕೊಟ್ಬಿಡು.
ಏಜೆನ್ಸಿ ಕೊಟ್ಟು ಇದನ್ನ ಮಾಡಿ ಯಾರು ಭ್ರಷ್ಟರು ಯಾರು ಭ್ರಷ್ಟರಲ್ಲ ಅನ್ನೋದನ್ನ ಸಾಬೀತು ಮಾಡಿ. ಇನ್ನೊಂದು ನಿಮಗೆ ನೀವೇನು ಈ ಸಾಕಷ್ಟು ಬಾರಿ ಹೇಳಿದ್ರಿ, ನನ್ನ ಮೇಲೆ ಆರೋಪ ಮಾಡೋದು ಬಿಟ್ಟು ಇನ್ನೊಂದು ಕೆಲಸ ಇದೆ ನಿಮ್ದು. ಸಾರ್ವಜನಿಕರಿಗೆ ಗೊತ್ತಿದೆ ನಾನು ಭ್ರಷ್ಟಾಚಾರಿ ಆಗಿದ್ರಿ. ನಮ್ಗೆ ನಮ್ಮ ಸಾಕಷ್ಟು ಜನರಿಗೆ ಒಂದು ನೂರಾರು ಮಂದಿಗೆ ನಾನು ಕಾಂಟ್ರಾಕ್ಟ್ ಕೆಲಸ ಕೊಟ್ಟಿನಿ ನಮ್ಮ ಕಾರ್ಯಕರ್ತರಿಗೆ. ಒಬ್ಬರು ಒಂದು ಕಪ್ ಚಾ ಇಲ್ಲೇ ಅದಾರೆ, ಒನ್ ಟೂ ತ್ರೀ.
ನಾನು ರಾಜಕಾರಣದಿಂದ ಮೊದಲು ನಾನೇನಿದ್ದೆ ಅವ್ರೇನಿದ್ರೆ ನೀವು ಹೊಂದಾಣಿಕೆ ಮಾಡಿರೋ ಅಂತ ಮಾತನ್ನ ಹೇಳಿದಾರೆ ಮೊನ್ನೆ. ಹೊಂದಾಣಿಕೆ ಮಾಡುವಂತದ್ದು ಸಮಸ್ಯೆನೇ ಬರುದಿಲ್ಲ. ನಾ ಮಾಡುವಂತ ಕೆಲಸ ಹಗಲು ರಾತ್ರಿ ಮಾಡುವಂತ ಕೆಲಸ ನಂದೇನೆ ಬೇರೆ, ನೀವು ಮಾಡುವಂತ ಕೆಲಸಗಳನ್ನ ಬೇರೆ ಅನ್ನುವಂಥದ್ದನ್ನ ಹೇಳಿದ್ದೀನಿ ನಾನು. ಯಾವ ಅಂತ ಅನ್ನೋದು ನೀವು ಆಮೇಲೆ ಅವ್ರನ್ನ ಕೇಳಿ ನೋಡಿ. ಅಂದ್ರೆ ಆರಾಮ್ ಜೀವನ, ಲಕ್ಸರಿ ಲೈಫ್ ಕಳೆದ್ರಲ್ಲೇನೆ ಅವರ ಆವಿಷ್ಯ ಕಳೆದ್ರೆ ಹೊರತು ಈ ಭಾಗದ ಜನರಿಗೆ ಒಳ್ಳೆ ಆಗುವಂತ ಕೆಲಸ ಏನೂ ಮಾಡ್ಲಿಲ್ಲ. ಇನ್ನು ನನ್ನ ಕಡೆ ಬಹಳ ಇದೆ ಹೇಳುವಂಥದ್ದು. ಹಾ, ಅವ್ರು ಬೇಕಾದ ಹೇಳ್ಕೋಬಹುದು. ನಾ ಯಾವತ್ತೂ ರೆಡಿ ಇದ್ದೇನೆ. ನಾ ಹೋಗಿ ಯಾರನ್ನ ಹಚ್ಚಿ ಒತ್ತಾಯ ಮಾಡಿ ಮಾಡಿ ಯಾರ ತಂದಿಲ್ಲಿ ಕುಂಡಿಸಿ ಪ್ರೆಸ್ ಮೀಟ್ ಮಾಡೋದಿಲ್ಲ. ನನ್ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾನೇ ಬಂದ್ ಮಾಡ್ತೇನೆ. ನೋಡಿ, ಹಿಂಗ್ ಹೇಳಕ್ ಇವತ್ತೇ ನಿನ್ನೆ ಅನ್ನೋದು ಇಪ್ಪತ್ತು ವರ್ಷದಿಂದ ಹೇಳ್ಕೊತ ಬಂದಿದ್ದಾರೆ. ಈಗ ನಿಮ್ ಕಣ್ಣಿಗೆ ಕಾಣಿಸ್ತದೆ, ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ. ಮುರುಗೇಶ್ ನಿರಾಣಿದ ಏನಿದೆ ಈ ಜಿಲ್ಲೆಗೆ ಕೊಡುಗೆ, ಜೆ ಟಿ ಪಾಟೀಲ್ ಅವ್ರ ತಮ್ಮಂದ ಏನ್ ಕೊಡುಗೆ ಇದೆ ಇಲ್ಲಿ ಕಣ್ ಮುಂದೆನೇ ಇದೆ. ಎಷ್ಟು ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಎಷ್ಟು ಮಂದಿ ರೈತರು ಸಹಾಯ ಮಾಡಿದ್ದಾರೆ, ಏನು ನೆನಪಿಡುವಂಥದ್ದು ಏನ್ ಮಾಡಿದ್ದಾರೆ. ನಾವಿಲ್ಲೇ ಹೇಳ್ಬೋದು. ನಿಮ್ದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ತಂದವ್ರು ಯಾರು? ಈಗ ನಮ್ಮ ಹೆರ್ಕಲ್ ಹತ್ರ bridge cum barrage, Kaladagi bridge cum barrage, ನೀರಾವರಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಎಕರೆ, ನಾಲ್ಕುನೂರು ಗುಡಿಗಳಿಗೆ ದುಡ್ಡು ತಗೊಂಡ್ ಬಂದದನ್ನ ಎಲ್ಲಾನು ಚೇಂಜ್ ಮಾಡಿ ಬೇರೆ ಹಾಕ್ಸಿದ್ದಾರೆ. ನಿಮ್ಗೆ ಲಾಸ್ಟ್ ಟೈಮ್ ಪ್ರೂಫ್ನು ಕೊಟ್ಟಿದ್ದೇನೆ. ಮಂಜೂರಾದ ಗುಡಿಗಳು, ಬದಲಾವಣೆ ಆದ ಗುಡಿಗಳು ಅನ್ನುವಂಥ ಲಿಸ್ಟ್ ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೇನೆ. ಷೇರುದಾರರ ಓಟಿನಿಂದ ಆರಿಸಿ ಬಂದು ನ್ಯಾಯಯುತವಾಗಿ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಅದರಲ್ಲಿ ಹೋಗಿ ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅವ್ರನ್ನ ನಿಮ್ ಇವ್ರು ಹೇಳಿದಂಗನೆ ನಡೆಸ್ಬೇಕನ್ನುವಂಥದ್ದನ್ನ ಕಂಟ್ರೋಲ್ ಇವ್ರು ತಗೊಂಡಿರೋದ್ರಿಂದ ಆ ಕಾರ್ಖಾನೆ ಈ ಸ್ಥಿತಿ ಬಂದಿದೆ. ನಮ್ ನೇರವಾಗಿ ಶಿವನಗೌಡ ಪಾಟೀಲ್ಗೆ ಮತ್ತು ಅವ್ರ ತಂಡದವ್ರಿಗೆ ಯಾವುದೇ ರೀತಿಯಿಂದ ಚುನಾಯಿತ ಬೋರ್ಡ್ ಏನಿದೆ ಅವ್ರ ಮೇಲೆ ನಾನು ಹೇಳ್ತಾ ಇಲ್ಲ. ಅವ್ರು ಫ್ರೀ ಹ್ಯಾಂಡ್ ಬಿಟ್ಟಿದ್ರಿಂದ ಈ ಪರಿಸ್ಥಿತಿಗೆ ಅದು ಬರ್ತಾ ಇರಲಿಲ್ಲ. ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ, ಆ ನಂದಿ ಫ್ಯಾಕ್ಟರಿದಲ್ಲಿ ಮಾತಾಡ್ಲಿಕ್ಕೆ ನನ್ಗೆ ಹಕ್ಕಿದೆ, ನಾನು ಷೇರುದಾರ ಇದ್ದೀನಿ ಮತ್ತು ಕಬ್ಬು ಕಳಿಸಿದೀವಿ. ಅಷ್ಟೇ ಅಲ್ಲದೆ ಯಾರು ಈ ಕಾರ್ಖಾನೆಯಲ್ಲಿ ತಜ್ಞರಿದ್ದಾರೆ, ಅನುಭವ ಇದೆ, ಅಂತವ್ರನ್ನ ಸಲಹಾ ಸಮಿತಿ ಸದಸ್ಯರನ್ನಾಗಿ ಮಾಡ್ಕೊಳ್ರಿ.
ಇದ್ದವ್ರನ್ನ ಕೀಲಿ ಹಾಕೋರ್ನ ಕರ್ಕೊಂಬಂದಲ್ಲಿ ಕುಣ್ಸಿದ್ರಂದ್ರೆ ಅದು ಸ್ವಾಭಾವಿಕ ಅನಿಸ್ತದೆ. ಸ್ವಂತದಿನ ಕೀಲಿ ಹಾಕಿದಾಗ ಇದು ಕೋಆಪರೇಟಿವ್ ಕೀಲಿ ಹಾಕೋದು ಎಷ್ಟೊತ್ತು ಅವ್ರಿಗೆ. ಅದ್ರ ಸಲಾಗಿ ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ನಾನು ಇದನ್ನೇ ಹೇಳ್ಕೊತ ಹೋದಾಯ್ತಲ್ಲ ನಿಮ್ದು, ಅದನ್ನ ನೆಪ ಆಗೋದು ಅಷ್ಟೇ ಇದೆ. ನಾನ್ ರೆಡಿ ಇದ್ದೇನೆ, ನಾ ಇಪ್ಪತ್ತೆಂಟಕ್ಕೂ ನಿಂದಲಿಕ್ಕೆ ರೆಡಿ ಇದ್ದೀನಿ, ಇವತ್ತಲ್ಲಿ ಬಂದ್ರು ಸಹಿತ ನಾ ರೆಡಿ ಇದ್ದೇನೆ, ಅದ್ರ ಮಾತನೇ ಇಲ್ಲ. ಮತ್ತೆ ಇನ್ನೊಂದು ಅವ್ರು ಮುಖ್ಯವಾಗಿರುವಂತದ್ದೊಂದು ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಅವ್ರ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು, ನೀವು ತುಲನೆ ಮಾಡಿರುತ್ತೆ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ ಹದಿನೆಂಟು ತಾಸು ಕೆಲಸ ಮಾಡಿ ನಾನು, ನಮ್ಮ ಮಕ್ಕಳು, ನಮ್ಮ ಸಹೋದರ ಎಲ್ಲರ ಕುಟುಂಬದಲ್ಲಿ ಹದಿನೆಂಟು ತಾಸು ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. Murugesh Nirani M L A ಆಗೋದಕ್ಕಿಂತ ಪೂರ್ವದಲ್ಲೇನೆ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು. ಎಂ ಎಲ್ ಎ ಆದ್ಮೇಲೆ ಆಗಿರುವಂಥದ್ದಿಲ್ಲ ಇದು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಒಂದು, ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು ಇಪ್ಪತ್ತು ವರ್ಷ ಎಂ ಎಲ್ ಎ ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು ಇಪ್ಪತ್ತು ವರ್ಷದಲ್ಲಿ ಎಂ ಎಲ್ ಎ ಆಗಿರುವಂತದ್ರೆ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾವು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎರಡು ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿರಿ? ನೀವಾಗ್ಲೇನೆ ಪ್ರಾರಂಭ ಮಾಡಿರುವಂತ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲವುಗಳನ್ನ ಪ್ರಾರಂಭ ಮಾಡಿ ತೋರಿಸಿದ್ವಿ. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ ಎರಡು, ಒಂದು ರತ್ನ ಸಿಮೆಂಟ್, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂತ ವಾಸುಪೂಜಾ ಸಿಮೆಂಟು, ಎರಡು ಬಂದಾಗಿ ಐದೈದು ಆರಾರು ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತಗೊಂಡು ಚಲೋ ಮಾಡಿ ಇವತ್ತು ರನ್ನಿಂಗ್ ದಲ್ಲಿದೆ. ನಾವು ಮಾಡಿರುವಂತ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂತದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡ್ಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಮ್ಮ ನಾವು ಮಾಡಿರುವಂತಹ ಅಚೀವ್ಮೆಂಟ್ ದಲ್ಲಿ ನೀವು ಸಮೀಪನೇ ಇಲ್ಲ. ಎಪ್ಪತ್ತೆರಡು ಸಾವಿರ ಜನ ಇನ್ನು ನಿಮ್ಮ ಆಫೀಸದಲ್ಲಿನೇ ನೀವಾಗ್ಲಿ ನಿಮ್ ಶಿವನಗೌಡ ಆಗ್ಲಿ ಮಾಡ್ಲಿಕ್ಕೆ ಹತ್ರನೇ ಇಲ್ಲ. ನಾನು ಹೇಳ್ತೇನೆ, ನಂದಿ ಫ್ಯಾಕ್ಟರಿದೊಳಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಹಕ್ಕಿದೆ ಅನ್ನುವಂಥದ್ದನ್ನ ಮಾತಾಡಿದ್ರೆ ಅವತ್ತು ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬದವ್ರು ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವ್ರದ್ದಿದೆ. ಅದಕ್ಕಿಂತ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರ್ ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟರಿ ಪ್ರಿಮೈಸಸ್ ನಾವು ಕಾಲೇ ಇಟ್ಟಿಲ್ಲ. ನಮ್ಮ ಫ್ಯಾಕ್ಟರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದೀವಿ, ತಾವು ಕೊಟ್ಟ ನಾವು ತಗೋತಿದೀವಿ. ಇವತ್ತು ನಾನಾಗ್ಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡ್ದಲ್ಲಿ ರಾಜಕಾರಣ ಆಗ್ಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ, ಸೊ ನಿಂತೇ ಇಲ್ಲ ನಾವು. ಆದ್ರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ತಗೊಂಡಿವಿ, ಅದ್ರ ಸಲುವಾಗಿ ಅವರು ಅಡ್ವೈಸ್ ಮಾಡ್ತಾ ಇದಾರೆ ಅಂತ. ಏನಪ್ಪ ನಿನ್ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ರೇ? ಇರು ನಿಮ್ ಸ್ವಂತದ ಫ್ಯಾಕ್ಟ್ರಿನ ಕೀಲಿ ಹಾಕಿ ಬಂದಿರಿ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂತ ರೋಗಗ್ರಸ್ತ ಕೋಮಾದಲ್ಲಿರುವಂತದ್ದು ಕಾರಣ ಆಗಿತ್ತಂದ್ರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತ್ ಗೌಡ ಪಾಟೀಲ್ರು ಅವರ ಆಡಳಿತ ಮಂಡಳಿ ಎರಡರ ಬಗ್ಗೆ ನಾ ಪ್ಲೇ ಮಾಡೋದಿಲ್ಲ.